ಈಗಷ್ಟೇ ಬರ್ತಾ ಇರುವ ಸುದ್ದಿ, ಸೇನಾ ಮುಖ್ಯಸ್ಥರುಗಳ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡುವ ಮಾತನಾಡಿದರಂತೆ. ಈ ಸುದ್ದಿಯನ್ನ ಯಥಾವತ್ತು ಶಬ್ದಗಳ ರೂಪದಲ್ಲಿ ತಗಬೇಡಿ. ಇದನ್ನು ಇದು ಬಹುಶಃ ಪಹಲ್ಗಾಮ್ ದಾಳಿಗೆ ಪ್ರತೀಕಾರದ ಸ್ವರೂಪ ಹೇಗಿರಬೇಕು ಅನ್ನುವುದನ್ನ ಸೇನೆಯೇ ನಿರ್ಧರಿಸಲಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದಾರಂತೆ ಸಭೆಯಲ್ಲಿ. ಇದು ಬಹುಶಃ ಕಾಶ್ಮೀರದ ಒಳಗೆ ನಡೀತಾ ಇರುವ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಹೇಳಿರಬೇಕು. ಈಗಷ್ಟೇ ಬ್ರೇಕ್ ಆಗ್ತಾ ಇರುವ ಸುದ್ದಿ ಇದು. ಭಯೋತ್ಪಾದನೆಗೆ ಮರ್ಮಾಘಾತವನ್ನ ಕೊಡಿ, ಯಾವ ಸ್ವರೂಪದಲ್ಲಿ, ಹೇಗೆ ಮತ್ತು ಯಾವಾಗ ಅನ್ನುವ ಸ್ವಾತಂತ್ರ್ಯ ನಿಮ್ಮದು ಅಂತ ಪ್ರಧಾನಿ ನರೇಂದ್ರ ಮೋದಿ ಮೂರು ಸೇನಾ ಪಡೆಗಳ ಮುಖ್ಯಸ್ಥರ ನೇ ಸಭೆಯಲ್ಲಿ ಹೇಳಿದ್ರಂತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.